ಸ್ನೇಹಿತರೆ, ವಾಸ್ತುಶಾಸ್ತ್ರದಲ್ಲಿ ಅಂದರೆ ಈಗಿನ ವಾಸ್ತುಶಾಸ್ತ್ರ ಅಲ್ಲ, ನಮ್ಮ ಪೂರ್ವಜರು ಮಾಡಿದಂಥ ಶಾಸ್ತ್ರದಲ್ಲಿ ಈ ದರ್ಪಣ ಅನ್ನೋದು ಹೇಗಿರಬೇಕು, ದರ್ಪಣ ಶಾಸ್ತ್ರದ ಬಗ್ಗೆ ನಮ್ಮ ಪೂರ್ವಜರು ಏನು ಹೇಳ್ತಿದ್ರು, ಯಾವ ರೀತಿ ಇರಬೇಕು, ಮನೆಯಲ್ಲಿ ನಾವು ಇಡುವಂಥ ಕನ್ನಡಿಗಳು, ದರ್ಪಣ ಅಂದರೆ ಏನು, ಕನ್ನಡಿ, ನಾವು ಈ ಉಪಯೋಗಿಸುವಂಥ ಕನ್ನಡಿಗಳು ಹೇಗಿರಬೇಕು, ಯಾವ ದಿಕ್ಕಿಗೆ ಹಾಕಬೇಕು, ಮನೆಯಲ್ಲಿ ಎಷ್ಟು ಕನ್ನಡಿಗಳಿರಬೇಕು, ಈ ರೀತಿಯಾಗಿ ಇವತ್ತು ಕನ್ನಡಿಯ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮ ಪೂರ್ವಜರು ಹೇಳುವ ಹಾಗೆ ಕನ್ನಡಿಯಲ್ಲಿ ಮಹಾಲಕ್ಷ್ಮಿ ವಾಸಸ್ಥಾನ ಅಂಥೇಳಿ, ಯಾಕಂದರೆ ಮಹಾಲಕ್ಷ್ಮಿ ಬಹಳನೇ ಚಂಚಲೆ ಅಂಥೇಳಿ. ಆಕೆಯನ್ನು ನಾವು ಕೈ ಬಿಟ್ಟು ಖರ್ಚು ಮಾಡಿದಾಗ, ಹಣವನ್ನು ಖರ್ಚು ಮಾಡಿದಾಗ ಯಾವ ರೀತಿ ಕಳೆದುಕೊಳ್ಳುವ ಭೀತಿ ಇರ್ತದೋ, ಅದಕ್ಕಾಗಿ ಹಣವನ್ನು ನಾವು ಬಹಳನೇ ಜೋಪಾನವಾಗಿ ಖರ್ಚು ಮಾಡಬೇಕು. ಅದೇ ರೀತಿಯಾಗಿ ಕನ್ನಡಿಯನ್ನು ಕೂಡ ಕೈಯಿಂದ ಕನ್ನಡಿ ಬಿದ್ದ ಕೂಡಲೇ ಯಾವ ರೀತಿ ಒಡೆದು ಚೂರಾಗ್ತದೋ ಅದೇ ರೀತಿ ಕನ್ನಡಿಯನ್ನು ಸಹ ನಾವು ಜೋಪಾನವಾಗಿ ನೋಡ್ಕೊಳ್ಬೇಕು. ಮನೆಯಲ್ಲಿ ಕನ್ನಡಿ ಒಡೆಯದಂತೆ ನೋಡ್ಕೊಳ್ಬೇಕು, ಆ ಮನೆಗೆ ನಷ್ಟ ತಂದು ಒಡ್ಡುತ್ತದ ಅಂಥೇಳಿ. ಅದಕ್ಕಾಗಿ ಕನ್ನಡಿಗೆ ಬಹಳನೇ ಮಹತ್ವವನ್ನು ಕೊಡ್ತಿದ್ರು. ಇನ್ನು ಈ ಒಡೆದ ಕನ್ನಡಿಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಯಾವುದೇ ಸಮಯದಲ್ಲಿ ಕನ್ನಡಿ ಒಡೆದ ತಕ್ಷಣ ಕೆಲವರು ಹೇಳ್ತಾರೆ ಸಾಯಂಕಾಲ ಸಮಯದಲ್ಲಿ ಕನ್ನಡಿ ಒಡಿತಂದರೆ ಹೊರಗೆ ಹಾಕಬಾರ್ದು ಅಂಥೇಳಿ. ಆದರೆ ಮನೆಯಲ್ಲಿ ಯಾವುದೇ ಸಮಯದಲ್ಲಿ ಕನ್ನಡಿ ಒಡೆದಾಗ ತಕ್ಷಣ ಎಲ್ಲ ಚೂರುಗಳನ್ನು ಸರಿಯಾಗಿ ಬಳಿದು ಮನೆಯಿಂದ ಆಚೆ ಹಾಕಬೇಕು. ಯಾಕಂದರೆ ಕನ್ನಡಿಗೂ ಒಂದು ಮನಸ್ಸಿರ್ತದಂತ, ಅದು ರೋಧನೆಯನ್ನು ಮಾಡ್ತದಂತ. ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ಕನ್ನಡಿ ಮುಂದೆ ನಿಂತಾಗ ಕನ್ನಡಿ, ನಮ್ಮ ಪೂರ್ವಜರು ಹೇಳ್ತಿದ್ರು ಕನ್ನಡಿ ಮಾತಾಡ್ತದ ಅಂಥೇಳಿ. ನಾವು ನಾವು ಕನ್ನಡಿ ಮುಂದೆ ಹೋಗಿ ನಿಂತಾಗ ನಮ್ಮ ಎಲ್ಲ ಆಲೋಚನೆಗಳು ಬರೋದು ಕನ್ನಡಿ ಮುಂದೆ ನಿಂತಾಗ. ಯಾಕಂದರೆ ಅದು ಕನ್ನಡಿ ನಮ್ಮನ್ನು ಮಾತನಾಡಲಿಕ್ಕೆ ಹಸ್ತದಂತ ಹೇಳಿ. ಇನ್ನೂ ಒಂದು ನಮ್ಮ ಪೂರ್ವಜರು ಹೇಳ್ತಿದ್ರು, ಮಾತು ಬರದ ಮಕ್ಕಳಿಗೆ, ಎಳೆಯ ಮಕ್ಕಳಿಗೆ ಕನ್ನಡಿಯನ್ನು ತೋರಿಸ್ಬಾರ್ದು, ಕನ್ನಡಿ ತೋರಿಸಿದರೆ ಮಕ್ಕಳು ಮೂಕರಾಗ್ತಾರಂಥೇಳಿ. ಯಾಕಂದರೆ ಕನ್ನಡಿ ಮಾತಾಡ್ತದಂತ. ಅದಕ್ಕಾಗಿಯೇ ಕನ್ನಡಿ ಒಡೆದ ತಕ್ಷಣ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದು ಮೂಕ ರೋಧನೆಯನ್ನು ಶುರು ಮಾಡಿದಾಗ ಮನೆಯಲ್ಲಿ ನಷ್ಟಗಳು ಶುರುವಾಗ್ತದಂತ. ಅಂದರೆ ಯಾವುದಾವುದೋ ರೀತಿಯಲ್ಲಿ ಹಣ ಖರ್ಚಾಗಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಒಡೆದ ಕನ್ನಡಿಯನ್ನು ಈ ಕೆಲವ್ರು ಏನು ಮಾಡ್ತೀರಿ ಅಂದರೆ ಒಡೆದ ಕನ್ನಡಿಯನ್ನು ಏನಾದರೂ ಶೋ ಪೀಸ್ ಮಾಡ್ಬೋದು, ಕಟ್ ಮಾಡಿ ಹಂಗೆ ಮಾಡ್ಬೋದು ಅಂಥೇಳಿ ಇಟ್ಕೊಳ್ತೀರಿ. ನೀವು ಏನೇ ಶೋ ಪೀಸಸ್ ಮಾಡೋದಿದ್ದರೆ ಹೊಸ ಕನ್ನಡಿಯನ್ನು ತಂದು ಮಾಡಿರಿ. ಒಡೆದ ಕನ್ನಡಿಯನ್ನು ಮನೆಯಲ್ಲಿ ಯಾವುದೇ ಶೋ ಪೀಸ್ ಆಗಲಿ ಎಲ್ಲೇ ಮನೆಯಲ್ಲಿ ಯಾವುದೇ ಭಾಗದಲ್ಲಿ ಇಡಲಿಕ್ಕೆ ಹೋಗಬಾರ್ದು.
ಇನ್ನೊಂದು ವಿಷಯವನ್ನು ಹೇಳ್ತೀನಿ, ಯಾವಾಗಲೂ ಮುತ್ತೈದೆಯರು ಒಡೆದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಂಡಾಗ ಹಂತ ಹಂತವಾಗಿ ಪತಿಯ ಆಯುಷ್ಯ ಕಡಿಮೆ ಆಗ್ತದಂತ. ಅದಕ್ಕಾಗಿ ಯಾವತ್ತೂ ಮುತ್ತೈದೆಯರು ಒಡೆದ ಕನ್ನಡಿಯಲ್ಲಿ ಮುಖವನ್ನು ನೋಡ್ಕೊಳ್ಬಾರ್ದು. ಇನ್ನು ಮನೆಯಲ್ಲಿ ಒಡೆದ ಕನ್ನಡಿ ಇದ್ದಾಗ ಮನಸ್ಸುಗಳು ಒಡಿತದಂತ. ಅಂದರೆ ಪತಿ ಪತ್ನಿಯರಾಗಿರ್ಬೋದು, ಮಕ್ಕಳು ತಾಯಂದ್ರಾಗಿರ್ಬೋದು, ಒಟ್ಟು ಮನಸ್ಸುಗಳು ಏನಾಗ್ತದಂದ್ರೆ ಒಡೆದು ಹೋಗ್ತಾವಂತ. ಅದಕ್ಕಾಗಿ ಕನ್ನಡಿಯನ್ನು ಮನೆಯಲ್ಲಿ ಒಡೆಯದ ಹಾಗೆ ನೋಡ್ಕೊಳ್ಬೇಕು. ಇನ್ನೂ ಕನ್ನಡಿಗೆ ಒಂದು ವಿಶೇಷ ಶಕ್ತಿ ಅಂದ್ರೆ ದೃಷ್ಟಿ ದೋಷವನ್ನು ಕಳೆಯುವಂಥ ಶಕ್ತಿ ಅದ ಅಂತ ಹೇಳ್ತೇವೆ. ಅದಕ್ಕಾಗಿಯೇ ಈ ಗರ್ಭ ಕೆಲವೊಂದು ದೊಡ್ಡ ದೊಡ್ಡ ದೇವಸ್ಥಾನದ ಗರ್ಭಗುಡಿ ಎದುರಿಗೆ ಕನ್ನಡಿಯನ್ನು ಹಾಕಿರ್ತಾರೆ, ನೋಡಿರ್ಬೋದು ನೀವು. ಆ ನಾವು ಕನ್ನಡಿಯಲ್ಲಿ ಆ ದೇವರನ್ನು ನೋಡಿದಾಗ ಆ ದೇವರಿಗೂ ಕೂಡ ಎಷ್ಟು ಸುಂದರವಾಗಿ ಅಲಂಕಾರವನ್ನು ಮಾಡಿದಾಗ ಆ ದೇವರಿಗೂ ಕೂಡ ದೃಷ್ಟಿ ಹತ್ತದ ಅಂತ ಹೇಳ್ತೇವೆ. ಅದಕ್ಕಾಗಿ ನಾವು ಮಂಗಳಾಗೌರಿ ಪೂಜೆಯನ್ನು ಮಾಡಿದಾಗ ಕನ್ನಡಿಯನ್ನು ಹಿಂದೆ ಇಡ್ತೇವೆ. ಕೆಲವೊಂದು ಪೂಜೆಯನ್ನು ಮಾಡಿದಾಗ ದೇವರ ಹಿಂದೆ ಕನ್ನಡಿಯನ್ನು ಇಡ್ತೇವೆ. ಕನ್ನಡಿಯಲ್ಲಿ ನಮ್ಮ ಮಾಡಿದಂಥ ಪೂಜಾ ಪುನಸ್ಕಾರಗಳು ಆ ಕನ್ನಡಿಯಲ್ಲಿ ಕಂಡಾಗ ಆ ದೃಷ್ಟಿ ದೋಷಗಳು ಕಡಿ ಕಳೀತದ ಅಂಥೇಳಿ. ಅದೇ ರೀತಿಯಾಗಿ ನಾವು ಕೂಡ ಅಲಂಕಾರವನ್ನು ಮಾಡಿಕೊಂಡು ಎರಡು ನಿಮಿಷ ಕನ್ನಡಿ ಮುಂದೆ ನಿಂತು ಸರಿಯಾಗಿ ನೋಡಿಕೊಂಡು ಹೊರಗೆ ಹೋಗಬೇಕು ಅಂತ ಹೇಳಿ ಹೇಳ್ತಿದ್ರು. ಯಾಕಂದರೆ ಕನ್ನಡಿ ನಾವು ನೋಡಿಕೊಂಡಾಗ ನಾವು ಎಷ್ಟೇ ಸುಂದರವಾಗಿ ಅಲಂಕಾರ ಮಾಡಿಕೊಂಡಾಗೂ ಕೂಡ ಕನ್ನಡಿ ಮುಂದೆ ಎರಡು ನಿಮಿಷ ನಿಂತಾಗ ಆ ಕನ್ನಡಿ ನಮ್ಮನ್ನು ಒಂದು ದೃಷ್ಟಿ ದೋಷವನ್ನು ತೆಗೀತದ ಅಂಥೇಳಿ. ಇವತ್ತಿಗೂ ಕೂಡ ನಾವು ದೇವಸ್ಥಾನದಲ್ಲಿ ದೇವರಿಗೆ ಅಲಂಕಾರವನ್ನು ಮಾಡಿದ ಮೇಲೆ ಕನ್ನಡಿಯನ್ನು ತೋರಿಸುವಂಥ ಪದ್ಧತಿ ಕೂಡ ಎಷ್ಟೋ ದೇವಸ್ಥಾನಗಳಲ್ಲಿ ಅದ. ಅದಕ್ಕಾಗಿ ಈ ಕನ್ನಡಿಗೆ ನಮ್ಮ ಶಾಸ್ತ್ರದಲ್ಲಿ ವಿಶೇಷವಾದ ಸ್ಥಾನಮಾನ ಅದ. ಇಂತಹ ಕನ್ನಡಿಗಳನ್ನು ನಾವು ಮನೆಯಲ್ಲಿ ಎಷ್ಟು ಇಟ್ಕೋಬೇಕು, ಯಾವ ರೀತಿ ಕನ್ನಡಿಯನ್ನು ಹಾಕಬೇಕು, ಇವೆಲ್ಲವನ್ನು ಅವಲೋಕನ ಮಾಡಿದಾಗ ನಾವು ಕನ್ನಡಿಯನ್ನು ಎಲ್ಲಿ ಬೇಕಂದಲ್ಲೇ ಮನೆ ತುಂಬ ಕೆಲವರು ಕನ್ನಡಿಯನ್ನು ಕನ್ನಡಿಯಲ್ಲಿಯೇ ಕೆಲವೊಂದು ಕೆಲವು ವರ್ಕ್ಗಳನ್ನು ಮಾಡಿಸ್ಬಿಟ್ಟಿರ್ತೀರಿ. ಆದರೆ ಸಾರ್ವಜನಿಕ ಏನು ಕಟ್ಟಡಗಳನ್ನ ಕಟ್ತಾರಲ್ಲ, ಮಾಲ್ಗಳಲ್ಲಿ ಅಂತಲ್ಲಿ ನಮಗೆ ಕೆಲವೊಂದು ಶಾಸ್ತ್ರಗಳು ಅನ್ವಯ ಆಗೋದಿಲ್ಲ. ಆದರೆ ನಾವು ಗೃಹ ಅಂತ ಏನು ವಾಸಸ್ಥಾನವನ್ನು ಮಾಡ್ಕೊಳ್ತೇವಲ್ಲ, ಅಲ್ಲಿ ಕೆಲವೊಂದನ್ನು ನಿಬಂಧನೆಗಳನ್ನು ಅಳವಡಿಸಲೇಬೇಕಾಗ್ತದೆ. ಆ ರೀತಿ ಇದ್ದಾಗ ಮಾತ್ರ ಮನೆಯಲ್ಲಿ ಶಾಂತಿ ನೆಮ್ಮದಿ ದೊರಕ್ತದೆ. ಅದಕ್ಕಾಗಿ ಮನೆ ತುಂಬ ನಾವು ಕನ್ನಡಿಗಳನ್ನು ಇಟ್ಕೊಳ್ಬಾರ್ದು. ಕನ್ನಡಿಗಳು ಕೂಡ ಮಾತನಾಡ್ತವೆ ಅಂತ ಹೇಳ್ತೇವೆ. ಇನ್ನು ಕನ್ನಡಿಯನ್ನು ಒಂದರ ಎದುರಿಗೆ ಇನ್ನೊಂದು ಕನ್ನಡಿಯನ್ನು ಹಾಕ್ಕೊಳ್ಳೋದು ಒಳ್ಳೆಯದು ಅಲ್ಲ. ಈಗ ಒಂದು ಗೋಡೆ ಮೇಲೆ ನಾವು ಕನ್ನಡಿಯನ್ನು ಹಾಕಿರ್ತೀವಿ, ಅದರ ಎದುರಿಗೇ ಇನ್ನೊಂದು ಕನ್ನಡಿಯನ್ನು ಹಾಕಿದಾಗ ಅದು ಒಳ್ಳೆಯದಲ್ಲ. ಆದಷ್ಟು ಮನೆಯಲ್ಲಿ ನಾವು ಕನ್ನಡಿಯನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಹಾಕಬೇಕು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಈ ಉತ್ತರ ದಿಕ್ಕನ್ನು ನಾವು ತಾಯಿ ಸ್ಥಾನ ಅಂತ ಹೇಳ್ತೀವಿ, ಅಂದರೆ ದೇವಿ ಸ್ಥಾನ ಅಂಥೇಳಿ, ಲಕ್ಷ್ಮಿಯ ಸ್ಥಾನ ಅಂತ ಹೇಳ್ತೀವಿ. ಅದಕ್ಕಾಗಿ ಹೆಚ್ಚಾಗಿ ನಾವು ಕನ್ನಡಿಯನ್ನು ಅದರ ಮುಖ ಯಾವಾಗಲೂ ಉತ್ತರ ದಿಕ್ಕಿಗೆ ಇರಬೇಕು. ಯಾಕಂದರೆ ನಮಗೆ ಅದರಲ್ಲಿ ನಾವು ಕನ್ನಡಿಯಲ್ಲಿ ನಾವು ಮುಖವನ್ನು ನೋಡಿಕೊಂಡಾಗ, ಅಂದರೆ ನಾವು ಕನ್ನಡಿಯಲ್ಲಿ ನೋಡಿದಾಗ ಆ ಉತ್ತರ ದಿಕ್ಕು ನಮಗೆ ಬೆಳೆದಂತೆ ಕಾಣಿಸ್ತದೆ. ಹೀಗಾಗಿ ಆ ಉತ್ತರ ದ ಈಗ ಹೆಚ್ಚಾಗಿ ಎಷ್ಟೋ ಮನೆಗಳಲ್ಲಿ ಉತ್ತರ ದಿಕ್ಕಿಗೆ ಜಾಸ್ತಿ ಜಾಗನೇ ಇರೋದಿಲ್ಲ, ಅವ್ರ ಮನೆಗೆ ಕಟ್ಟಡವನ್ನು ಕಟ್ಟಿಬಿಟ್ಟಿರ್ತಾರೆ. ಅಂಥವರಿಗೆ ಆವಾಗ ಕನ್ನಡಿಯನ್ನು ಹಾಕಿ ಅದನ್ನು ಸರಿ ಮಾಡ್ಕೊಳ್ಬೋದು ಅಂತ ಹೇಳ್ತೇವೆ. ವಾಸ್ತು ದೋಷಗಳಿದ್ದರೂ ಕೂಡ ಅದನ್ನು ನಾವು ಕಡಿಮೆ ಆಗ್ತದೆ. ಅದಕ್ಕಾಗಿ ಉತ್ತರಕ್ಕೆ ಮುಖ ಮಾಡಿ ಕನ್ನಡಿಯನ್ನು ಹಾಕಬೇಕು. ಕನ್ನಡಿಯ ಬೆನ್ನೇನಿರ್ತದಲ್ಲ ಅದು ದಕ್ಷಿಣ ಗೋಡೆಗೆ ಇರಬೇಕು. ಅದರ ಮುಖ ಏನಿರ್ತದಲ್ಲ ಅದು ಉತ್ತರ ದಿಕ್ಕನ್ನು ನೋಡುವಂತೆ ಇರಬೇಕು. ನಾವು ಕನ್ನಡಿಯಲ್ಲಿ ನೋಡಿದಾಗ ನಮಗೆ ಉತ್ತರ ದಿಕ್ಕು ಕಾಣಿಸ್ಬೇಕು. ಉತ್ತರ ದಿಕ್ಕು ದೊಡ್ಡದಾಗಿ ಬೆಳೆದಂತೆ ಕಾಣಿಸ್ತದೆ, ಆಗ ನಮಗೆ ಶುಭವನ್ನು ತಂದುಕೊಡ್ತದೆ. ಇನ್ನು ಪೂರ್ವಕ್ಕೆ ಮುಖ ಮಾಡಿದರೂ ಕೂಡ ಅದು ಕೂಡ ನಮಗೆ ಒಳ್ಳೆಯದು. ಯಾಕಂದರೆ ಈಶಾನ್ಯ ಮೂಲೆ ನಮಗೆ ಅದರಲ್ಲಿ ಕಾಣುವಂತಿರಬೇಕು. ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕನ್ನಡಿಯನ್ನು ಹಾಕಿದಾಗ, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ನಾವು ಕನ್ನಡಿಯನ್ನು ಹಾಕಿದಾಗ ಪೂರ್ವ ಅಥವಾ ಉತ್ತರ ದಿಕ್ಕು ಬೆಳೆದಂತೆ ನಮಗೆ ಕಾಣಿಸ್ಬೇಕು. ಈ ಕೆಲವರಿಗೆ ಈ ಉತ್ ಪೂರ್ವದಲ್ಲಿ ಕೆಲವರಿಗೆ ಜಾಗನೂ ಇರೋದಿಲ್ಲ, ಅಂಥವರು ಈ ವಾಸ್ತುವನ್ನ ಕನ್ನಡಿ ಮೂಲಕ ಸರಿ ಮಾಡ್ಕೊಳ್ಬಹುದು ಅಂತ ಕೂಡ ಹೇಳ್ತೇವೆ. ಯಾಕಂದರೆ ಪೂರ್ವ ದಿಕ್ಕು ಈ ಮನೆಯನ್ನು ಕಟ್ಟಬೇಕಾದ್ರೆ ವಿಶೇಷವಾಗಿ ಪೂರ್ವಕ್ಕೆ ಸ್ವಲ್ಪ ಜಾಸ್ತಿ ಜಾಗ ಬಿಟ್ಟರೆ ನಡೀತದೆ. ಆದರೆ ಪಶ್ಚಿಮಕ್ಕೆ ಅಷ್ಟೊಂದು ಜಾಗವನ್ನು, ದಕ್ಷಿಣಕ್ಕೆ ಜಾಸ್ತಿ ಜಾಗವನ್ನು ಬಿಡೋದ್ರಿಂದ ದೋಷಗಳು ಬರ್ತದೆ ಅಂಥೇಳಿ. ಅಕಸ್ಮಾತಾಗಿ ಪಶ್ಚಿಮ ದಿಕ್ಕು ಸ್ವಲ್ಪ ದೊಡ್ಡದಿದ್ದು ಪೂರ್ವ ದಿಕ್ಕು ಭಾಳನೇ ಸಣ್ಣದಿದ್ದಾಗ ಆ ರೀತಿ ದ ನಾನಾ ಥರದ ದೋಷಗಳು ಮನೆಯಲ್ಲಿ ಕಾಡಲಿಕ್ಕಾದಾಗ ನಾವೇನು ಮಾಡ್ತೀವಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ಕನ್ನಡಿಯನ್ನು ಹಾಕಿಬಿಡ್ರಿ, ಸ್ವಲ್ಪ ಕನ್ನಡಿಯಲ್ಲಿ ದಿಕ್ಕು ಬೆಳೆದಂತೆ ಕಾಣಿಸ್ತದೆ. ಆಗ ಕನ್ನಡಿ ಏನಿರ್ತದಲ್ಲ ದೋಷವನ್ನು ತೆಗೆಯುವಂಥ ಶಕ್ತಿ ಕನ್ನಡಿಗದ ಅಂಥೇಳಿ ಪೂರ್ವಕ್ಕೆ ಮುಖ ಮಾಡಿ ಕನ್ನಡಿಯನ್ನು ಹಾಕ್ರಿ ಅಂತ ಹೇಳ್ತೇವೆ. ಪೂರ್ವಕ್ಕೆ ತಂದೆಯ ಸ್ಥಾನವನ್ನು ಕೊಡ್ತಾರೆ, ಉತ್ತರಕ್ಕೆ ತಾಯಿ ಸ್ಥಾನ ಕೊಟ್ಟರೆ ತಂದೆ ಸ್ಥಾನವನ್ನು ಪೂರ್ವ ದಿಕ್ಕಿಗೆ ಕೊಡ್ತೇವೆ. ಹೀಗಾಗಿ ಪೂರ್ವ ದಿಕ್ಕು ಅತ್ಯಂತ ಶ್ರೇಷ್ಠ ದಿಕ್ಕು ಅಂಥೇಳಿ. ಇನ್ನು ಮನೆಯಲ್ಲಿ ಕನ್ನಡಿ ಸಂಖ್ಯೆಗಳು ಎಷ್ಟಿರಬೇಕು? ಒಂದಿರಬೇಕು, ಮೂರಿರಬೇಕು, ಈ ರೀತಿಯಾಗಿ ಒಂದು ಮನೆಯಲ್ಲಿ ಐದು ಇರಬಹುದು.
ಈ ರೀತಿ ಬೆಸ್ಸಂಖ್ಯೆಯಲ್ಲಿ ನಾವು ಕನ್ನಡಿಯನ್ನು ಹೇಳ್ತೇವೆ. ಆದರೆ ಮನೆ ತುಂಬ ಕನ್ನಡಿಯನ್ನು ಇಡೋದು ಒಳ್ಳೆಯದಲ್ಲ. ಈಗ ನಿಮ್ಮ ಬೆಡ್ರೂಮ್ನಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲಿಗೆ ಒಂದು ಕನ್ನಡಿ ಸಾಕು. ಆದರೆ ಕಪಾಟೆಲ್ಲ ಮಾಡಿಸ್ತಿರಲ್ಲ, ಆ ಕಪಾಟ್ ತುಂಬ ಎಲ್ಲ ಕಪಾಟಿಗೂ ಒಂದೊಂದು ಕೆಲವರು ಕನ್ನಡಿಯನ್ನು ಹಾಕಿಸುವಂಥ ಪದ್ಧತಿ ಇರ್ತದೆ. ದಯವಿಟ್ಟು ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಕನ್ನಡಿಗೆ ಏನಾದರೂ ಪೆಟ್ಟಾದಾಗ ಅದು ಮನೆಗೆ ಕ ದೋಷವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಆದಷ್ಟು ಕನ್ನಡಿ ಬಹಳನೇ ಜೋಪಾನವಾಗಿ ನೋಡ್ಕೊಳ್ಬೇಕು. ಯಾವ ರೀತಿ ಲಕ್ಷ್ಮಿ ಮನೆ ಬಿಟ್ಟು ಹೊರಟು ಹೋಗ್ತಾಳೋ ಅಂತ ಹೇಳ್ತೀವಿ, ಕನ್ನಡಿ ಒಡೆದಾಗ ಕೂಡ ಮನಸ್ಸುಗಳೆಲ್ಲವೂ ಮನೆಯಲ್ಲಿರುವಂಥ ಮನಸ್ಸುಗಳು ಕೂಡ ಒಡೆದು ಹೋಗ್ತಾವಂಥೇಳಿ. ಆದಷ್ಟು ಕನ್ನಡಿ ಅದು ಅರ್ಧಂಬರ್ಧ ಆಗಿ ಕ ಮನೆಯಲ್ಲಿ ಉಳಿದ್ರೆ ಕೂಡ ಅದರ ರೋಧನೆ ಏನಿರ್ತದಲ್ಲ ಅದು ಕೂಡ ನಮಗೆ ಒಳ್ಳೆಯದನ್ನು ಮಾಡೋದಿಲ್ಲ. ಇನ್ನು ಕನ್ನಡಿಗಳ ಅಳತೆ ಹೆಂಗಿರಬೇಕು ಅಂದರೆ, ನಮ್ಮ ಮೊಣಕಾಲಿನಿಂದ ಕೆಳಗಡೆ ಕನ್ನಡಿಗಳು ಇರಬಾರ್ದು. ಯಾಕೆ ಹೇಳ್ತೀನಿ ಅಂದರೆ, ಅದರಲ್ಲಿ ನಮ್ಮ ಪಾದಗಳು ಯಾವತ್ತೂ ಕಾಣುವಂತೆ ಕನ್ನಡಿಗಳನ್ನು ಹಾಕುವುದು ತಪ್ಪು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಕನ್ನಡಿಯಲ್ಲಿ ನಮ್ಮ ಪಾದಗಳನ್ನ ನೋಡ್ಕೊಳ್ಬಾರ್ದು. ಅದಕ್ಕಾಗಿ ನಮ್ಮ ಒಂದು ಮೊಣಕಾಲ್ಗಿಂತ ಕೆಳಗಡೆ ಕನ್ನಡಿಗಳು ಇರುವುದು ಶ್ರೇಷ್ಠ ಅಲ್ಲ ಅಂಥೇಳಿ. ಇನ್ನು ಕನ್ನಡಿಗಳು ಮನೆಯ ಯಜಮಾನನ ನಾಲ್ ಅದ ಯಜಮಾನ ನಿಂತು ನೋಡಿಕೊಂಡಾಗ ಅವನ ತಲೆಯ ಮೇಲೆ ಒಂದು ನಾಲ್ಕು ಪಟ್ಟು ಅಥವಾ ಒಂದು ಮುಟಿಗೆಯನ್ನು ಇಟ್ಟಾಗ ಎ ಅಷ್ಟೇ ಎತ್ತರವಾಗಿ ಇರಬೇಕು. ಅತಿಯಾಗಿ ಎತ್ತರದ ಕನ್ನಡಿಯನ್ನು ಕೂಡ ಹಾಕೋದು ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಮನೆ ಯಜಮಾನ ನಿಂತು ನೋಡಿದಾಗ ಅವನ ತಲೆ ಮೇಲೆ ಒಂದು ಮುಟ್ಟಿಗೆಯನ್ನು ಇಟ್ಟಾಗ ಅಷ್ಟೇ ಅದರ ಮೇಲೆ ಅದು ಅಂದರೆ ಅವನಕ್ಕಿಂತ ಸ್ವಲ್ಪ ಎತ್ತರ ಇರಬೇಕು. ಅತಿಯಾಗಿ ಎತ್ತರದ ಕನ್ನಡಿಯನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದಲ್ಲ ಅಂಥೇಳಿ. ಕನ್ನಡಿಗಳು ಯಾವಾಗಲೂ ಸ್ವಚ್ಛವಾಗಿ ಇರಬೇಕು. ಕನ್ನಡಿಗೆ ಏನೇನೋ ಹೊಲಸು ಹೊಲಸು ಹತ್ತಿದ್ದು ಕನ್ನಡಿ ಯಾವಾಗಲೂ ಹೊಲಸಾಗಿ ಕಾಣಬಾರ್ದು. ಅದಕ್ಕಾಗಿ ಕನ್ನಡಿಯನ್ನು ಸ್ವಚ್ಛವಾಗಿ ಒರೆಸಿ ಇಟ್ಕೊಳ್ಬೇಕು. ಕನ್ನಡಿ ಸೌಭಾಗ್ಯದ ಪ್ರತೀಕ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ದೇವರಿಗೆ ಮಾಡುವಂಥ ಅದೇ ಪೂಜೆ ಪುನಸ್ಕಾರ, ಯಾವುದೇ ಒಂದು ದೇವರಿಗೆ ಪೂಜೆ ಪುನಸ್ಕಾರ ಮಾಡಿದಾಗ ಅಲ್ಲಿ ಒಂದು ಕನ್ನಡಿ ಇಡುವಂಥ ಪದ್ಧತಿ ಇರ್ತದೆ. ಗೌರಿ ಕೂಡಿಸಿದಾಗ ಗೌರಿ ಹಿಂದೆ ಒಂದು ಕನ್ನಡಿಯನ್ನು ಇಡ್ತೇವೆ. ಯಾವುದೇ ಒಂದು ಪೂಜೆಯನ್ನು ಮಾಡಿದಾಗ. ಅದಕ್ಕಾಗಿ ದೇವರ ಮನೆಯಲ್ಲಿ ಕೂಡ ಒಂದು ಸಣ್ಣ ಕನ್ನಡಿಯನ್ನು ಇಡಬೇಕು. ದರ್ಪಣ ಸೇವೆ ಭಗವಂತನಿಗೆ. ಆದರೆ ನಾವು ಉಪಯೋಗಿಸಿದಂಥ ಕನ್ನಡಿಯನ್ನು ದೇವತಾ ಸ್ಥಾನಗಳಿಗೆ ಉಪಯೋಗಿಸಬಾರ್ದು. ಕನ್ನಡಿ ಸೌಭಾಗ್ಯವನ್ನು ತಂದುಕೊಡುವಂಥದ್ದು, ಸೌಭಾಗ್ಯದ ಪ್ರತೀಕ ಅಂಥೇಳಿ. ಅದಕ್ಕಾಗಿ ನಮ್ಮ ಶಾಸ್ತ್ರದಲ್ಲಿ ಬರ್ತದ, ವಿಧವಾ ಸ್ತ್ರೀಯರು ಕನ್ನಡಿಯನ್ನು ನೋಡಿಕೊಂಡು ಅಲಂಕಾರವನ್ನು ಮಾಡಿಕೊಳ್ಬಾರ್ದು ಅಂಥೇಳಿ. ಇದು ನಾನು ಹೇಳಲಿಕ್ಕತ್ತಿಲ್ಲ, ಶಾಸ್ತ್ರದಲ್ಲೇ ಹೇಳಿದ್ದದ, ಅದಕ್ಕಾಗಿ ಹೇಳಿದ್ದೆ ನಾನು.
ಇನ್ನು ಕನ್ನಡಿಯನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಯಾವತ್ತೂ ಹಾಕಲಿಕ್ಕೆ ಹೋಗಬಾರ್ದು. ಮನೆಯಲ್ಲಿ ದಕ್ಷಿಣ ದಿಕ್ಕಿಗೆ ಕನ್ನಡಿಯನ್ನು ಮುಖ ಮಾಡಿ ಹಾಕಿದಾಗ ಅನಾರೋಗ್ಯ ತೊಂದರೆಗಳು, ನಾನಾ ಥರದ ಒಂದು ಮಾನಸಿಕ ತೊಂದರೆ ಆಗಿರ್ಬೋದು, ಯಾವುದೇ ವಿಷಯದಲ್ಲಿ ಮನೆಗೆ ಝ ಮನೆಯಲ್ಲಿ ಜಗಳಗಳಾಗಿರ್ಬೋದು, ಮನೆಯಲ್ಲಿ ಅಶಾಂತಿಗಳು. ಯಾಕಂದರೆ ದಕ್ಷಿಣ ದಿಕ್ಕು ಬೆಳೆದಂತೆ ನಮಗೆ ಕಾಣಬಾರ್ದು. ದಕ್ಷಿಣ ದಿಕ್ಕು ವಾಸ್ತು ಪ್ರಕಾರದಲ್ಲಿ ದಕ್ಷಿಣ ದಿಕ್ಕು ಬೆಳ ಅಂದರೆ ದೊಡ್ಡ ಬೆಳೀಬಾರ್ದು ಅಂತ ಹೇಳ್ತೀವಿ. ಅಂದರೆ ದೊಡ್ಡದಾಗಬಾರ್ದು. ಉತ್ತರ ದಿಕ್ಕು ಬೆಳೆದ್ರೆ ನಡೀತದ, ಯಾವಾಗಲೂ ದಕ್ಷಿಣ ದಿಕ್ಕು ಬೆಳೆದದ್ದು ಇರಬಾರ್ದು, ಅಂದರೆ ದೊಡ್ಡದಾಗಿ ಬಿಡಬಾರ್ದು ಅಂತ ಹೇಳ್ತೀವಿ. ಅದಕ್ಕಾಗಿ ದಕ್ಷಿಣ ದಿಕ್ಕನ್ನು ನಾವು ಅದಕ್ಕೆ ಮುಖ ಮಾಡಿ ಹಾಕಿದಾಗ ಆ ದಿಕ್ಕು ಬೆಳೆದಂತೆ ಕಾಣ್ತದೆ. ಅದಕ್ಕಾಗಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಾಕಬಾರ್ದು. ಪಶ್ಚಿಮನೂ ಕೂಡ ಅದು ಸೂರ್ಯ ಮುಳುಗುವ ದಿಕ್ಕು. ಮುಳುಗುವುದು ಅಂತಂದರೆ ಏನು? ಕಳೆದುಕೊಳ್ಳುವುದು ಅಂತ ಹೇಳ್ತೇವೆ. ಅದಕ್ಕಾಗಿ ಏನಾದರೂ ಮನೆಯಲ್ಲಿ ಕಳ್ಳತನಗಳಾಗೋದಾಗಲಿ, ಏನಾದರೂ ಕಳೆದುಕೊಳ್ಳುವುದಾಗಲಿ, ಹಣ ಲಾಸ್ ಆಗೋದಾಗಲಿ, ವ್ಯಾಪಾರದಲ್ಲಿ ನಷ್ಟ ಆಗೋದಾಗಲಿ ಈ ರೀತಿ ಆಗ್ತದೆ. ಅದಕ್ಕಾಗಿ ಪಶ್ಚಿಮ ದಿಕ್ಕಿಗೆ ಕನ್ನಡಿಯನ್ನು ಹಾಕಬಾರ್ದು, ಮುಖ ಮಾಡಿ ಹಾಕಬಾರ್ದು ಅಂಥೇಳಿ. ಆದಷ್ಟು ಮುತ್ತೈದೆ ಮುತ್ತೈದೆಯರು ಉತ್ತರ ದಿಕ್ಕು ಆಗಲಿ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಹಾಕಿದಂಥ ಕನ್ನಡಿಯಲ್ಲಿ ಮುಖವನ್ನು ನೋಡ್ಕೊಳ್ಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ನಮ್ಮ ತಾಯಿ ಸ್ಪಷ್ಟವಾಗಿ ಹೇಳ್ತಿದ್ರು, ರಾತ್ರಿ ಮಲಗುವಾಗ ಯಾವತ್ತೂ ಮುತ್ತೈದೆಯರು ಕನ್ನಡಿಯನ್ನು ನೋಡಬಾರ್ದು. ರಾತ್ರಿ ಮಲಗುವ ಸಮಯದಲ್ಲಿ ಕನ್ನಡಿಯನ್ನು ನೋಡಿದರೆ ಒಳ್ಳೆಯದಾಗುವುದಿಲ್ಲ ಅಂಥೇಳಿ. ಅದೇ ಬೆಳಗ್ಗೆ ಎದ್ದು ಬಂದ ತಕ್ಷಣ ದೇವರಿಗೆ ನಮಸ್ಕಾರವನ್ನು ಮಾಡಿ ನಮ್ಮ ಅಂಗೈಯನ್ನು ಉಜ್ಜಿ ನೋಡಿಕೊಂಡು ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಬಂದು ನಂತರ ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ಆಮೇಲೆ ಮುಖ ತೊಳ್ಕೊಳ್ಬೇಕು ಅಂಥೇಳಿ. ಕನ್ನಡಿಯಲ್ಲಿ ಸರಿಯಾಗಿ ನಮ್ಮ ಮುಖವನ್ನು ನೋಡಿಕೊಂಡು ನಂತರ ಅದು ಈ ರೀತಿ ಪೂರ್ವಜರು ಕೆಲವೊಂದಕ್ಕೆ ಒಂದೊಂದು ಪದ್ಧತಿಯನ್ನು ಏನು ಹಾಕಿದ್ರು ಅವ್ಯಾವೂ ಸುಳ್ಳಲ್ಲ. ಇನ್ನು ರಾತ್ರಿ ಮಲಗುವಾಗ ಕನ್ನಡಿಯನ್ನು ನೋಡಿ ಮಲ್ಕೊಂಡ್ರೆ ಖಂಡಿತವಾಗಿಯೂ ಕೆಟ್ಟ ಕನಸುಗಳು ಬೀಳ್ತದ ಅಂಥೇಳಿ. ಇನ್ನು ಮನೆಯಲ್ಲಿ ಉಪಯೋಗಿಸುವಂಥ ಕನ್ನಡಿಗಳು ಆಯತಾಕಾರವಾಗಿ, ಅಂದರೆ ಚೌಕಾಕಾರಕ್ಕಿಂತ ಆಯತಾಕಾರದ ಕನ್ನಡಿಗಳು ಬಹಳನೇ ಶ್ರೇಷ್ಠ ಅಂಥೇಳಿ. ನಂತರ ಬರೋದು ಚೌಕಾಕಾರ, ನಂತರ ರೌಂಡ್ ಬೇಕಂದರೆ ಉಪಯೋಗಿಸ್ಬೋದು, ಆದರೆ ಆಯತಾಕಾರ ಕನ್ನಡಿ ಅತ್ಯಂತ ಶ್ರೇಷ್ಠ ಅಂಥೇಳಿ. ಇನ್ನು ಬೇಕಾದಷ್ಟು ಹೇಳಲಿಕ್ಕೆ ವಿಷಯಗಳವ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗಿಯೂ ಕಮೆಂಟ್ಸ್ ಮಾಡಿ ಹೇಳ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.